Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತು ಮಹಾ ತಿರುವು ತೆಗೆದುಕೊಳ್ಳುತ್ತೆ. ಏನಾಗುತ್ತೆ ಅಂದರೆ, ಈ ಕಡೆ ಮೀನಾ ಕರ್ಕೊಂಡೋಗ್ತಾಳೆ ಕನಕನ ಮದುವೆ ಆಗೋ ಹುಡುಗ, ಬನ್ನಿ ನೀವು ನೋಡಂತ್ರಿ ಅಂದಾಗ ಈ ಕಡೆ ಸೂರ್ಯ ಯಾರೋ ಏನೋ ಅಂತ ಹೇಳಿ ಅಂದ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾನೆ. ಆದರೂ ಈ ಕಡೆ ಮೀನನಿಗೆ ತುಂಬ ಹೆದರಿಕೆ ಆಗ್ತಾ ಇರುತ್ತೆ. ಆದರೂ ಹೋದಾಗ ಅಲ್ಲಿ ಕನಕ ಅರುಣನ ಜೊತೆ ಇರೋದು ನೋಡಿ ಸೂರ್ಯನಿಗೆ ತುಂಬ ಕೋಪ ಬರುತ್ತೆ. ಇದೇನಿದು, ಇವಳು ಇವನ ಜೊತೆ ಇದ್ದಾಳಲ್ಲ ಅಂತ ಹೇಳಿದಾಗ ಆ ಭೂಮಿಕಾ ಸಾರಿ ಮೀನಾ ಹೇಳ್ತಾಳೆ, ಇಷ್ಟಪಟ್ಟಿದ್ದು ಇವನನ್ನೇ ಇವನನ್ನೇ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದಾಳೆ ಅಂದ ತಕ್ಷಣ ಈ ಕಡೆ ಫುಲ್ಲು ಕೋಪ ಬಂದ್ಬಿಡುತ್ತೆ. ಮನೆಗೆ ಬಂದ ತಕ್ಷಣ ನೋಡು, ಯಾವುದೇ ಕಾರಣಕ್ಕೂ ಕನಕ ಅವನನ್ನು ಮದುವೆ ಆಗೋ ಅಷ್ಟೇ ಇಲ್ಲ, ಅಕಸ್ಮಾತು ಅವಳು ಯಾರನ್ನಾದರೂ ಮದುವೆ ಆಗ್ತೀನಿ ಅಂದರೂ ನಾನು ಒಪ್ಕೊತಾ ಇದ್ದೆ, ಬೇಕಾ ರಾವಣ ಇಂಥ ಕೆಟ್ಟವ್ರನ್ನ ಮದುವೆ ಆಗಿದ್ದರೂ ನಾನು ಒಪ್ತಾ ಇದ್ದೆ, ಹಾಂ ಆದರೆ ಇವನನ್ನಂತೂ ನಾನು ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ಅವನ ಜೊತೆ ಏನಾದರೂ ಮದುವೆ ಆದರೆ ಅಲ್ಲಿಗೆ ನಮ್ಮ ಸಂಬಂಧ ಹಾಳಾಗತ್ತೆ ಅಂತ ಹೇಳಿ ಕಂಡೀಷನ್ ಹಾಕ್ತಾನೆ. ಈ ಕಡೆ ಮೀನಾ ಸೂರ್ಯನ ಒಪ್ಪಿಸ್ತಾಳ, ಕನಕ ಅರುಣ್ ಮದುವೆ ನಡೆಯತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.